ದಯ ತೋರು ಕರುಣಾಳು ಮಹದೇಶ್ವರ, ದಯ ತೋರು ಕರುಣಾಳು ಮಹದೇಶ್ವರ, ಕೋರೆಯೋ ಶಶಿಶೇಖರ, ದಯ ತೋರು ಕರುಣಾಳು ಮಹದೇಶ್ವರ. ಹೇಗೆ ಪೂಜಿಸಲೆಂದು ನಾ ತಿಳಿಯನಯ್ಯ, ಹೇಗೆ ಬೇಡಲಿ ಎಂದು ನಾನರಿಯನಯ್ಯ. ಹೇಗೆ ಪೂಜಿಸಲೆಂದು ನಾ ತಿಳಿಯನಯ್ಯ, ಹೇಗೆ ಬೇಡಲಿ ಎಂದು ನಾನರಿಯನಯ್ಯ. ತಂದೆ ನಿನ್ನ ನಂಬಿ ಬಂದೆ ಶರಣೆಂದೆ, ತಂದೆ ನಿನ್ನ ನಂಬಿ ಬಂದೆ ಶರಣೆಂದೆ, ಕೈ ಹಿಡಿದು ಕಾಪಾಡಿ ದಾರಿ ತೋರೆ, ದಯ ತೋರು ಕರುಣಾಳು ಮಹದೇಶ್ವರ, ಕೋರೆಯೋ ಶಶಿಶೇಖರ, ದಯ ತೋರು ಕರುಣಾಳು ಮಹದೇಶ್ವರ, ಮಹದೇಶ್ವರ, ಮಹದೇಶ್ವರ.
ಎಂದು ವ್ಯಕ್ತಿನ ಅರಿವಿದೆ
ಕಾಂತ, ನೀನು ಹೋಗುವ ಪಯಣವೆಲ್ಲಿಗೆ ಪ್ರಿಯ?
ಕಾಂತೆ. ನಾನು ಹೋಗುವ ಪಯಣಗೋತ್ಸವ ನಿನಗಾತಕ್ಕೆ ಕಾಂತೆ?
ಕಾಂತ, ಸತಿಯಳಾದ ಎನ್ನ ಮುಂದೆ ತಿಳಿಸಬೇಕಲ್ಲವೇ?
ಕಾಂತೆ, ಎಷ್ಟು ಮಾತ್ರಕ್ಕೆ ತಿಳಿಸೋದಿಲ್ಲ ಕಾಂತೆ.
ತಿಳಿಸುವುದಿಲ್ಲವೇ?
ಹೌದು ಕಾಂತೆ, ತಿಳಿಸೋದಿಲ್ಲ ಕಾಂತೆ.
ನೋಡು ಪ್ರಿಯ.
ಕಾಂತೆ, ಚೆನ್ನಾಗಿ ಹೇಳು ಕಾಂತೆ.
ಭೂಲೋಕದ ಮಹಾವೀರ, ಭಾರತದ ದುರಧೀರ, ಸುಂದರ ಪ್ರಿಯಕರ, ತಿಳಿಸೋ ಪಯಣದ ವಿವರ. ಯಾರಳು ಇಂಥ ಪಂತ ತಿಳಿಸು ಎನ್ನಗೆ ಓ ಕಾಂತ. ಯಾರೊಳು ಇಂಥ ಪಂತ ತಿಳಿಸು ಎನ್ನಗೆ ಓ ಕಾಂತ. ನಿನ್ನಯ ಪ್ರಿಯ ರಾಣಿಯ ಸಂಶಯ ಪರಿಹರಿಸೆವ ಎನ್ನಯ ಜೀವನದೊಡೆಯ. ಲಲ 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 ಲಲ. ಕಾಂತ,
ಕಾಂತೆ,
ಸಲ್ಲಲಿತ ಬಿಲ್ಲು ಬಾಣಗಳನ್ನು ಪಿಡಿದುಕೊಂಡು ನೀನು ಹೋಗುವುದಾದರೂ ಎಲ್ಲಿಗೆ?
ಹ
ಸತಿಯಳಾದ ಎನ್ನ ಮುಂದೆ ತಿಳಿಸಬೇಕು ಕಾಂತ, ಮಹಾ ಗುಣವಂತ.
ಹಾಗೆ ರಮಣಿ, ಈ ದರಿಯಲ್ಲಿ ಯಾವ ಪುರುಷನಾಗಲಿ ತಾನು ಹೋಗುವ ಪಯಣದ ವಿಚಾರವನ್ನು ಸತ್ಯರ ಮುಂದೆ ತಿಳಿಸಬಾರದೆಂದು ಸುದ್ದಿ ಹಾಕ್ತಿರುವಲ್ಲ.
ಹೌದೇ ಪ್ರಿಯ ವಲ್ಲಭ?
ಏ ವಲ್ಲಭೆ, ಅದು ಹೇಗಕ್ಕೆಂದರೆ
ಅದು ಹೇಗೆಂದರೆ
ಆ ರೀತಿ ತಿಳಿಸಿ ಹೋದರೆ ಆ ಕಾರ್ಯವ ಜಯಪ್ರದ ಆಗೋದಿಲ್ಲ ತಿಳಿದ ಮೇಲೆ ಫಲಿವೇ
ಕಾಂತ, ಸರ್ವತಾ ಎನ್ನ ಮುಂದೆ ತಿಳಿಸುವುದಿಲ್ಲವೇ ಕಾಂತ?
ಕಾಂತೆ. ತಿಳಿಸೋದಲ್ಲ ಕಾಂತೆ. ಕಾಂತೆ,
ಸತಿಯಳ ಮಾತಿಗೆ ಬೆಲೆ ಇಲ್ಲವೇ ಪ್ರಿಯ?
ಹೌದು ಕಾಂತೆ.
ಹೇಳುವನು ಕೇಳು.
ಅದೇನು ಚೆನ್ನಾಗಿ ಹೇಳು ಕಾಂತೆ.
ಒಲವಿನ ಪ್ರಾಣೇಶ್ವರ ನೀನು ಎನ್ನಯ ಹೃದಯೇಶ್ವರ, ಭುವನ ವೀರ ಘನಗಂಭೀರ ರಾಜ ರಾಜೇಶ್ವರ, ಒಲವಿನ ಪ್ರಾಣೇಶ್ವರ ನೀನು ಎನ್ನಯ ಹೃದಯೇಶ್ವರ. ಸತಿಯ ಮಾತನ್ನು ಕೇಳು ನೀನು, ಹೇಳುವೆ ನಿನಗೆ ಮುದದಿಂದ ಇನ್ನು. ಸತಿಯ ಮಾತನ್ನು ಕೇಳು ನೀನು ಹೇಳುವೆ ನಾನು ಮುದದಿಂದ ಹೆಣ್ಣು ಹೋಗುವ ಕಾರ್ಯ ತಿಳಿಸೋ ನೀನೆನ್ನು. ಸುಂದರ ಪ್ರಿಯಕರ ನಿನ್ನಯ ಮನೋಹರ, ಸುಂದರ ಪ್ರಿಯಕರ ನಿನ್ನಯ ಮನೋಹರ, ಒಲವಿನ ಪ್ರಾಣೇಶ್ವರ ನೀನು ನಿನ್ನಯ ಹೃದಯೇಶ್ವರ. ಕಾಂತ,
ಕಾಂತೆ,
ಸತಿಯಳಾದ ಎನ್ನ ಮುಂದೆ ನೀನು ದಾವ ರಾಜ್ಯದ ಮೇಲೆ ಯುದ್ಧಕ್ಕೆ ಹೋಗುವೆ.
ಹಾ
ಕರ ಮುಗಿದು ಬೇಡಿಕೊಳ್ಳುವೆನು, ಎನ್ನ ಮುಂದೆ ತಿಳಿಸು ಪ್ರಿಯ, ಮುಗಿವೆನು ನಿನಗೆ ಕೈಯ.
ಆಹೋ ಕುರುವಂಶ ಕಲ ತಿಲಕನೆಂಬ ಕೌರವೇಂದ್ರನಿಗೆ ಅರ್ಥನಾಂಗಿಯಾದ ಭಾನುಮತಿ ನನ್ನ ಮಂದಮತಿ ಕುರುಕಲ ಚಕ್ರವರ್ತಿಯಾದ ನಿನ್ನ ಪತಿಗೆ ಬಲಮಿತ್ರನಾದ ನಾನು ಆತನ ಆಜ್ಞೆಯಂತೆ ನಡೆದುಕೊಳ್ಳುವ ಭಂಟನ.
ಕರ್ಣ
ಅಮ್ಮ ಭಾನುಮತಿ,
ಕರ್ಣ
ನಿನ್ನ ಪತಿಯ ಪಯಣದ ವಿವರವನ್ನ ನಿನಗೆ ತಿಳಿಸದ ಹೋದ ಮೇಲೆ ಈ ರೀತಿ ಎಲ್ಲ ಕೇಳುವುದು ತರವಲ್ಲ ಭಾನುಮತಿ. ನನ್ನ ಮಂದಮತಿ.
ಅಲ್ಲಿ ಪ್ರಾಣಕಾಂತೆ,
ಕಾಂತ,
ನಾನು ಎಷ್ಟು ಪರಿಯಿಂದ ಕೇಳಿದರೂ ಬಿಡಲಿಲ್ಲ ನಿನ್ನ ಕಾಂತೆ.
ಹೌದು ಪ್ರಿಯ.
ವಲ್ಲಭೆ,
ವಲ್ಲಭ,
ಆದರೆ ಹೇಳುವೆನು ಕಿವಿ ಕಟ್ಟು ಕೇಳ ಜಾಗ್ರತ.
ಚೆನ್ನಾಗಿ ಹೇಳು ಕಾಂತ.
ಮುಂಬೈರೇ ಹೊಲಲೆಲಲೆಲಲೆ ದುರ್ಮಾರ್ಗರಾದ ಪಾಂಡವರಿಗೆ ಎಷ್ಟು ಪರಿಯಿಂದ ಕಷ್ಟ ಕೊಟ್ಟರೋ ಎಂದು ಕೇಳಿ ವಲ್ಲಭೆ,
ವಲ್ಲಭ
ಅರಣ್ಯ ವಾಸದಲ್ಲಿರುವ ಆ ಪಾಂಡವರಿಗೆ ಎಷ್ಟು ಪರಿ ಪರಿಯಿಂದ ಕಷ್ಟ ತೊಂದರೆ ಕೊಟ್ಟು ಎಷ್ಟೆಷ್ಟು ಪಡೆದು ಕುಶಲ ಕುಂತಳಾದ ದ್ರೌಪದಿ ನನ್ನ ಎಳೆದ ತಲನಿಗೆ ಹೋಗುವನ ಭಾನುಮತಿ ತಿಳಿತೆ ತಾನು.
ಕಾಂತ, ಕಾಂತ, ಯಾರ ಜೊತೆ ಯುದ್ಧಕ್ಕೆ ಹೋಗುವೆ?
ಕಾಂತೆ, ಹೌದು ಕಾಂತೆ.
ಹೌದು ಪ್ರಿಯ, ಆ ಪಾಂಡವರ ಸತಿಯರಾದ ದ್ರೌಪದಿಯನ್ನು ಎಳೆತಿರುವೆನೆಂದು ಹೇಳಿದೆಯಲ್ಲ, ಅವರು ಸಾಮಾನ್ಯದವರಲ್ಲ.
ಪ್ರಿಯೆ, ಹೌದು ಕಾಂತೆ. ನಾನೇನು ಸಾಮಾನ್ಯದವನು ಕಾಂತೆ?
ಕಾಂತ, ಆ ದ್ರೌಪದಿಯನ್ನು ಎಳೆದು ತಂದರೆ ನಮಗೆ ಕೇಡು ಬರುವುದು.
ಕಾಂತೆ, ಕೇಡು ಬಂದರೆ ಚಿಂತೆಯಲ್ಲ, ಆ ಪಾಂಡ್ ದ್ರೌಪದಿನ ಮಾತ್ರ ಬಿಡುವುದಿಲ್ಲ.
ದ್ರೌಪದಿ ಗಡುವೆ ಹೋಗಬೇಡವೋ ಕಾಂತ, ತ್ಯಜಿಸೋ ನಿನ್ನ ಪಂಥ.
ಅಯ್ಯೇ ಭಾನುಮತಿ,
ಸುಂದರ
ಪಾಂಡವರ ಪಕ್ಷ ವಹಿಸಿ ಧರ್ಮಕ್ಕೆ ಜಯ ಧರ್ಮಕ್ಕೆ ಲಯ ಎಂಬ ಈ ರೀತಿ ನೀತಿ ಮಾತುಗಳನ್ನು ಎನ್ನ ಮುಂದೆ ಯಾತಕ್ಕೆ ಕಾಡುತ್ತಿದೆ?
ಕಾಂತ, ವಲ್ಲಭ
ನಾನೇನು ಅವರಿಗೆ ಮೋಸ ಮಾಡಿ ಅಡವಿಗೆ ಕಳಿಸಿರುವೆನು?
ಸುಂದರ.
ಸೂಜಿನಲ್ಲಿ ಸಕಲ ಸಂಪಾದನೆ ನಮ್ಮ ಸೋತ ಅರಣ್ಯವಾಸ ಮಾಡುವುದಕ್ಕೆ ಹೋದವರ ಸುದ್ದಿಯನ್ನು ಸಿಯನ್ನು
ಹೌದು ಪ್ರಿಯ ಸುಂದರ.
ವನವಾಸದಲ್ಲಿ ಲಿಪ್ತರಾಗಿರುವರು. ಇದರಲ್ಲಿ ನಾನು ಮಾಡಿದ ದ್ರೋಹವೇನಿದೆ ಭಾನುಮತಿ? ಆ ದ್ರುಪದ ನಂದಿನ ಮಾತ್ರ ಬಿಡಲಾರನ ಕಾಯಿಕೆ ಗುಣವಂತೆ.
ಭಾನುಮತಿ,
ಕರುಣಾದಿ ವೀರಾದಿ ವೀರನೇ.
ಇಂಥ ಅಸಂಹತ್ತ ಮಾತುಗಳನ್ನು ಹೆತ್ತಕ್ಕಾಡುವ ಅಂದಿನ ದಿನಕೊರ ಪಾಂಡವರ ಶಸ್ತ್ರ ವಿದ್ಯಾಭ್ಯಾಸದ ಪ್ರದರ್ಶನ ಮಾಡುವ ಪಾಳೆಯಲ್ಲಿ ವೀರಾತಿ ವೀರರ ತಮ್ಮ ಶೌರ್ಯವನ್ನು ಮೆರೆಯುವ ಕಾಲದಲ್ಲಿ ನಾನು ಪ್ರವೇಶ ಮಾಡಿ ನನ್ನ ಧನು ವಿದ್ಯಾಭ್ಯಾಸದ ಚತುರ್ಥಿಯನ್ನು ತೋರಬೇಕೆಂದರೆ ಪಂಚ ಪಾಂಡವರಲ್ಲಿ ಶಸ್ತ್ರ ಕೌಶಲ್ಯದಲ್ಲಿ ನಿನಗೆ ಅವಕಾಶವಿಲ್ಲವೆಂದು ಹೇಳಿದ ನೋಡಿದನು.
ಹೌದು
ಅಮ್ಮ ಭಾನುಮತಿ,
ವೀರಾದಿ ವೀರ.
ಮುಂದಿನ ದಾರಿಯನ್ನ ಕಾಣದೆ ನನ್ನ ಸಂತಾಯಿಗೆ ನನ್ನ ಶಸ್ತ್ರವಿದ್ಯೆಗೆ ತಕ್ಕ ಮರ್ಯಾದೆ ಕೊಟ್ಟ ಅಂಗ ದೇಶ ಪಟ್ಟ ಕಟ್ಟೆಯನ್ನ ಮರ್ಯಾದೆಗೆ ಕೊಂದ ಬಾರದಂತೆ ಎನ್ನಂ ಕಾಪಾಡಿದ ಕೌರವೇಂದ್ರನ ವಚನಕ್ಕೆ ಪ್ರತಿಯೊಂದು ಮಾತನಾಡಿಸುವಾಗ ಸಾಧ್ಯವಿಲ್ಲ ಅಮ್ಮ ಭಾನುಮತಿ. ನಮ್ಮ ಹೇಳುವರಿಂದ ನಿಜ.
ಆ ದುರ್ಮಾರ್ಗರಾದ ಆ ಪಾಂಡವರಿಗೆ ಪರಿಪರಿಯಿಂದ ಕಷ್ಟ ಕೊಟ್ಟ ಶತ್ರುಗಳಾಗಿರುವರು.
ಹೌದೇ ಕಾಂತ?
ಸುಂದರಿ,
ಸುಂದರ.
ಪಂಚ ಪಂಚ ಪಾಂಡವರಿಗೆ ಪ್ರಾಣ ನಾಯಕಿಯಾದ ದ್ರೌಪದಿ ಸಹ ಇಂದ್ರಪ್ರಸ್ಥಪುರದಲ್ಲಿ ನನ್ನ ಅಸಹಾಯ ಕಥೆಯನ್ನು ಕಂಡು ಕೈ ತಟ್ಟೆ ನಕ್ಕ ಚಪ್ಪಾಳೆಯನ್ನಿಕ್ಕೆ ಪರಿಹಾಸ ಮಾಡಿದಳು.
ಹೌದೇ ಪ್ರಿಯ? ರಮಣ.
ಒಂದೊಂದು ವಿನಯ ಕೃತ್ಯಗಳನ್ನು ನೆನೆಸಿಕೊಂಡರೆ ಈ ಒಳ್ಳೆಯ ಹೃದಯದಲ್ಲಿ ಕಿತ್ತು
ಕಾಂತ.
ಅದರಿಂದ ಇದು ನಿನಗೆ ಅರ್ಥ ಆಗುವುದಿಲ್ಲ. ಸುಮ್ಮನೆ ನಿನ್ನ ಅಂತಃಪುರಕ್ಕೆ ನೆರಡೆ ಕಾಂತೆ ಬಿಟ್ಟ ಬಿಡ.
ಪ್ರಿಯ.
ಆಗಲ ಕಾಂತೆ.
ಕಾಂತ. ಸುಂದರ.
ಸುಂದರಿ,
ಸತಿಯಳ ಮಾತಿಗೆ ಎಷ್ಟು ಬೆಲೆ ಇಲ್ಲವೇ?
ಎಷ್ಟು ಮಾತ್ರ ಕೇಳೋದಿಲ್ಲ ಕಾಂತೆ.
ಕೇಳುವುದಿಲ್ಲ, ನಿನ್ನದೊಂದೇ ಹಠ.
ಹೌದು ಕಾಂತೆ, ಹೌದು ಕಾಂತೆ.
ನೋಡು ಪ್ರಿಯ,
ನೋಡ್ ನೋಡಿದ್ರಿ
ಏನ್ ನೋಡ್ತಿದೆ
ಕಾಂತ? ಆಗಲ ಕಾಂತೆ, ಕಾಂತೆ,
ಕಾಂತ? ಸತಿಯಳ ಮಾತಿಗೆ ಬೆಲೆ ಇಲ್ಲ ಕಾಂತ, ಎಷ್ಟು ಹೇಳಿದರೆ ಫಲವಿಲ್ಲ ಪ್ರಿಯ, ತರವಲ್ಲ ಒಳಿತಲ್ಲ
ಕಾಂತೆ. ಏ ಅದು ಏತಕ್ಕೆ ತರವಲ್ಲ ಕಾಂತೆ? ಏತಕ್ಕೆ ಮಣಿತಲ್ಲ ಕಾಂತೆ?
ಒಳಿತಲ್ಲ,
ಏತಕ್ಕೆ ಕಾಂತೆ?
ಇದು ಸರಿಯಲ್ಲ ಅಲ್ಲ.
ಅಲ್ಲೇ
ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೆ ಫಲವಿಲ್ಲ, ತರವಲ್ಲ ಒಳಿತಲ್ಲ ಒಳಿತಲ್ಲ, ಇದು ಸರಿಯಲ್ಲ. ಸತಿಯಳ ಮಾತನು ಮೀರಿ ನೀನು ಸೋತೆ ಹೋದರೇನು, ಎನ್ನ ಮಾತು ಕೇಳದೆ ನೀನು ಎನ್ನ ಪ್ರಾಣ ಕಾಂತನೆ ಇತಯ ಪಡೆದಿರೋ ಮನದ ಹೋಕಿಳಿ ನಿನಗೆ ನಾ ಶರಣಾದೆ. ಪ್ರಿಯಾ, ನಿನಗೆ ನಾ ಶರಣಾದೆ. ಕಾಂತ, ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದ ಫಲವಿಲ್ಲ, ತರವಲ್ಲ ಒಳಿತಲ್ಲ ಒಳಿತಲ್ಲ, ಇದು ಸರಿಯಲ್ಲ.
ಕಾಂತೆ.
ಕಾಂತ,
ಕಾಂತೆ,
ಆ ಪಾಂಡವರಿಗೆ ಶ್ರೀಕೃಷ್ಣನ ಬಲವಿರುವುದು, ಅವರನ್ನು ಜಯಿಸುವುದು ನಿನ್ನಿಂದ ಆಗಲಾರದು. ಸತಿಯಳ ಮಾತನ್ನು ಒಂದೇ ಹಠದಿಂದ ಧಿಕ್ಕಾರ ಮಾಡಬೇಡ ಕಾಂತ, ತಿಳಿದು ನೋಡು ಮತಿವಂತ.
ಯಾತಕ್ಕೆ ಆಗುವುದಿಲ್ಲ ಕಾಂತೆ.
ಅಲ್ಲನೆಂದ ಭೆರತಾಂಕ ವಹಿಸಿದ ನಿನ್ನ ಪತಿಯಾದ ಕೌರವೇಂದ್ರನಿಗೆ ನೀತಿ ಹೇಳುವ ನಮ್ದು ಬೇಡವೆಲ್ಲ.
ಕರ್ಣ, ಮತ್ತೆ ನೀನಾದ್ರೂ ಹೇಳಬಾರದೆ ಬುದ್ಧಿಯನ್ನು?
ಅಮ್ಮ ಭಾನುಮತೆ,
ಕರ್ಣ,
ಆ ದ್ರೌಪದಿ ಒಂದು ಹೆಣ್ಣಾಗಿ ತಾನು ಯಾವ ರೀತಿ ಬಾಳಬೇಕೆಂಬ ರೀತಿಯ ಮರೆತು ಮತ್ತೆ ಗೇಟಿ ಹಾಕಿ ಹತ್ತಳತ್ತ ಪರಾಕ್ರಮಿಯಾದ ಹಸ್ತಿನಾವತಿ ಅಸಹ ಕಥೆಯನ್ನು ನೋಡಿ ಸಂತಿಸಿದೆ. ಚಂಚಲ ದ್ರೌಪದಿ ಕೆಂಚ ಸಹನ ಬೋಧೆ ಎಲ್ಲದ ಅವಮಾನ ಮಾಡಿ ಅಪಮಾನ ಬೇದಿರುವಳು.
ಹೌದು ಕರ್ಣ.
ಅಮ್ಮ ಭಾನುಮತೆ,
ವೀರಾದಿ ವೀರ
ಇದ್ದ ನಿನಗೆ ಹಿತವೇ ನಮ್ಮ ಭಾನುಮತೆ, ಹೇಳಗಡ ಮನಮಿಬ್ಬರಿಗಿಂತ ನಿಜ.
ಹಾಗೆ ರಮಣೆ, ಬಿಟ್ಟು ಬಿಡ ಆ ಪಾಂಚಾಲಿ ಪರಮ ಪತಿವರ್ತಿ ಎಂಬ ವಾಣಿ.
ರಮಣ, ಹೌದೇ?
ನನಗೆ ಈ ರೀತಿ ನೀತಿ ವಚನ ಕೇಳಬೇಡ.
ಮತ್ತೇನು ಕೇಳಬೇಕು ರಮಣ?
ಹೇಳಿದ ಮಾತ ಕೇಳಿದ ಹಿರವನಂದ ಪರಿಪರಿಯಿಂದ ಬಿಡು ನುಡಿ ನುಡಿಯಬೇಡ.
ಕಾಂತ,
ಸುಮ್ಮನೆ ನಿನ್ನ ಅಂತಃಪುರಕ್ಕೆ ನಡಿ ಕಾಂತೆ, ಹೆಚ್ಚಿಗೆ ನುಡಿಯಬೇಡ. ಸತಿಯೇ, ಇಲ್ಲಿಂದ ಹೊರಟುವಾಗ ಜಾಗ್ರತೆ. ಬಳಿ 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 ಬಳಿರೇ ಎಲೈ Sarathi, ಈ ಬಂಡ ಬಂಡಿಗೆ ಎಷ್ಟು ಬರಿಯಿಂದ ಹೇಳಿದರು ಎನ್ನ ನುಡಿಗಳ ಇವಳಿಗೆ ಕರಣ ಕಠರವಾಗಿರುವುದ.
ಭೂಪತಿ, ಆ ಭೂಪತಿ,
ಇವಳ ಬಡವ ಇವಳ ಇವಳ ಗೋಷ್ಟವು ನಮಗೆ ಆತಾಗಬೇಕು Sarathi. ಇವಳನ್ನು ಆಚೆಗೆ ತಪ್ಪು Sarathi, ಅತಿ ಜಾಗ್ರತೆ.
ನಿನ್ನ ಇಷ್ಟ ಅಂತ ಆಗಲಿ ಭೂಪತಿ.
ಕಾಂತ, ನೀನು ಹೋಗುವ ಕಾರ್ಯ ಜಯವಾಗಲೆಂದು ಜಯದಾರ್ತಿಯನ್ನು ಮಾಡುವೆನು. ಪೀಠವನ್ನು ಅಲಂಕರಿಸು ಕಾಂತ, ಮಹಾಗುಣವಂತ.
ಬಲರಾಮ, ಬಲರಾಮ ಅರ್ಜೆಂಟ್ ಬರ್ಬೇಕು ಬಲರಾಮ.
ಸೂರಿನ ಮಧುರವಾಗಲಿ ನಿಮ್ಮಲುಮೆ ಮನೆಯು ನಂದಾದೀಪವಾಗಲಿ.
ಬಲರಾಮ, ಬಲರಾಮ ಚಕ್ರವರ್ತಿ,
ಅನುರಾಗದ ರಾಗಮಾಲೆ ನಿಮ್ಮದಾಗಲೇ, ಅಪಸ್ವರದ ಛಾಯೆ ಇಂದು ಕಾಣದಾಗಲೇ, ಶ್ರುತಿಯೊಡನೆ ಜಯತಾರು ನೀಲವಾಗಲೇ, ಶುಭಗೀತೆ ಹಿಡಿಯಲಿ ಮಂಗ.
ಬಲರಾಮ,
ಅನುರಾಗದ ರಾಗಮಾಲೆ ನಿಮ್ಮದಾಗಲೇ, ಅಪಸ್ವರದ ಛಾಯೆ ಇಂದು ಕಾಣದಾಗ, ಶ್ರುತಿಯೊಡನೆ ಜಯತಾರು ನೀಲವಾಗಲಿ, ಶುಭಗೀತೆ ಹಿಡಿಯಲಿ.
ಬಲರಾಮ,
ಕಾಂತ, ನೀನು ಹೋಗುವ ಕಾರ್ಯ ಜಯವಾಗಲೆಂದು ಜಯದ ಅರ್ತಿಯನ್ನು ಮಾಡಿರುವೆನು.
ಹಾ,
ನೀನು ಹೋಗಿ ಜಯಶಾಲಿಯಾಗಿ ಬನ್ನಿರನ್ನ ಬುದ್ಧಿ ಸಂಪನ್ನ.
ನಿನ್ನ ಇಷ್ಟದ ನಿನ್ನ ಇಷ್ಟದಂತೆ ಆಗಲ್ಲ ಕಾಂತೆ.
ಭೂಪತಿ,
ಜಯದ್ರಥ ಕರ್ಣ ಸಂವಾದದಿಂದ ಹೋಗಿ ಪಾಂಡವರ ಪಟ್ಟದ ರಾಣಿಯನ್ನು ತರುವುದಕ್ಕೆ ಹೋಗ ನಡೆಯಲೇ Sarathi. ರಥವನ್ನು ಬಿಡು ಜಾಗ್ರತೆ.
ನಿನ್ನ ಇಷ್ಟ ಅಂತ ಭೂಪತಿ. ಬಲರಾಮ, ಬಲರಾಮ ಅರ್ಜೆಂಟ್ ಬರ್ಬೇಕು.